ನಮಸ್ಕಾರ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾವು ಇವತ್ತು ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇರುವ ಹೊಚ್ಚ ಹೊಸ ಧಾರಾವಾಹಿ ಯಜಮಾನ ಸೀರಿಯಲ್ನಲ್ಲಿ ನಟಿಸ್ತಾ ಇರುವ ನಟ ಮತ್ತು ನಟಿಯರ ನಿಜವಾದ ಹೆಸರೇನು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ವಿಡಿಯೋ ಇಷ್ಟವಾದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಯಜಮಾನ ಧಾರಾವಾಹಿಯ ಹೀರೋಯಿನ್ ಆಗಿರುವ ಝಾನ್ಸಿ ಅವರ ತಾತ ಸಂಪತ್ ಕುಮಾರ್ ಪಾತ್ರಧಾರಿಯ ನಿಜವಾದ ಹೆಸರು ರಮೇಶ್ ಭಟ್ ಅನ್ನೋದಾಗಿದೆ. ಇನ್ನು ಲಾಯರ್ ಪಾತ್ರದಲ್ಲಿ ನಟಿಸ್ತಾ ಇರುವವರ ನಿಜವಾದ ಹೆಸರು ಟಿ ಎಸ್ ನಾಗಾಭರಣ ಅನ್ನೋದಾಗಿದೆ. ಇನ್ನು ಹೀರೋ ಮೊದಲನೇ ತಂಗಿ ಪಾತ್ರ ಪಲ್ಲವಿ ಪಾತ್ರಧಾರಿಯ ನಿಜವಾದ ಹೆಸರು ಸ್ಫೂರ್ತಿ ಅನ್ನೋದಾಗಿದೆ. ಹಾಗೆ ಎರಡನೇ ತಂಗಿ ಪಾತ್ರಧಾರಿಯ ನಿಜವಾದ ಹೆಸರು ಐಶ್ವರ್ಯ ಅಂತ ಆಗಿದೆ. ಇನ್ನು ಕೊನೆ ತಂಗಿ ಪಾತ್ರಧಾರಿಯ ನಿಜವಾದ ಹೆಸರು ಅಂಕಿತಾ ಜೈರಾಮ್ ಅನ್ನೋದಾಗಿದೆ. ಹೀರೋ ಆದ ರಾಘವೇಂದ್ರ ಅವರ ಚಿಕ್ಕಮ್ಮನ ಪಾತ್ರಧಾರಿಯ ಹೆಸರು ಮಂಜುಳಾ ರೆಡ್ಡಿ ಅನ್ನೋದಾಗಿದೆ. ಮಲ್ಲಿ ಪಾತ್ರಧಾರಿಯ ನಿಜವಾದ ಹೆಸರು ಸೋನು ಪಾಟೀಲ್ ಅನ್ನೋದಾಗಿದೆ. ಇನ್ನು ಮಿಥುನ್ ಪಾತ್ರಧಾರಿಯ ನಿಜವಾದ ಹೆಸರು ವಿಶ್ವ ಅನ್ನೋದಾಗಿದೆ. ಯಜಮಾನ ಧಾರಾವಾಹಿಯ ಮುಖ್ಯವಾದ ಹೀರೋಯಿನ್ ಪಾತ್ರ ಅಂದರೆ ಝಾನ್ಸಿಯ ಪಾತ್ರಧಾರಿ ನಿಜವಾದ ಹೆಸರು ಮಧುಶ್ರೀ ಭೈರಪ್ಪ ಅನ್ನೋದಾಗಿದೆ. ಇನ್ನು ಹೀರೋ ಪಾತ್ರ ಅಂದರೆ ರಾಘವೇಂದ್ರ ಪಾತ್ರಧಾರಿಯ ನಿಜವಾದ ಹೆಸರು ಹರ್ಷ ಅನ್ನೋದಾಗಿದೆ. ನಿಮಗೆ ಇಷ್ಟವಾದ ಪಾತ್ರಧಾರಿ ಯಾರು ಅಂತ ಕಾಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.